ನಮಸ್ಕಾರ ಸ್ನೇಹಿತರೆ, Dishira Vlogs ಚಾನಲ್ಗೆ ಇನ್ನೊಮ್ಮೆ ಸ್ವಾಗತ. ಟೈಟಲ್ ನೋಡ್ತಿದ್ದಂಗೆ ಅನ್ಕೊಂಡಿರ್ಬೋದು, ಏನಪ್ಪ ಇವಳು ಜೀವನವನ್ನ ಹೇಗೆ ಸುಲಭವಾಗಿಸ್ಕೊಳ್ಳೋದು ಅಂತ ಮಾತಾಡ್ತಿದ್ದಾಳೆ, ಏನು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರೋಳ ಅಂತ. ಖಂಡಿತವಾಗಿಯೂ ಅಲ್ಲ, ಅಷ್ಟೊಂದು ದೊಡ್ಡವಳು ನಾನಲ್ಲ. ಆದರೆ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಅಂತ ಒಂದು ಚಿಕ್ಕ ಪ್ರಯತ್ನ. ಯಾಕೆಂದ್ರೆ ಕಳೆದ 3 ವರ್ಷದಿಂದ ತುಂಬಾನೇ ಆರಾಮಾಗಿ ನನ್ನ ಜೀವನ ನಡೆಸ್ತಾ ಇದ್ದೀನಿ. ನೀವೇ ನೋಡೋ ಹಾಗೆ ಇಬ್ಬರು ಮಕ್ಕಳಿದ್ರು ಕೂಡ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ಮೇಲೂ ಕೂಡ ನನಗೆ ಬೇಕಾದಷ್ಟು ಟೈಮ್ ಸಿಗುತ್ತೆ. ಯೂಟ್ಯೂಬ್ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಟೈಮ್ ಸಿಗುತ್ತೆ, ಫ್ರೆಂಡ್ಸ್ಗಳ ಜೊತೆಗೆ ಹರಟೆ ಹೊಡೆಯೋಕ್ಕೆ ಟೈಮ್ ಸಿಗುತ್ತೆ, ಪ್ರತಿ ಒಂದಕ್ಕೂ ಕೂಡ ನನ್ನ ಹತ್ರ ಟೈಮ್ ಇದೆ. ಹೇಗಪ್ಪ ಇಷ್ಟು ಸುಲಭ ಆಯಿತು ಜೀವನ ಅಂತೀರಾ? ಅದ್ರ ಹಿಂದ್ಗಡೆ ಕೂಡ ಒಂದು ಟೆಕ್ನಿಕ್ ಇದೆ. ಅದಕ್ಕೋಸ್ಕರ ನಾವೇನು ಹೋಗಿ ಏನೋ ತರಬೇಕಾಗಿಲ್ಲ, ಯಾರ ಹತ್ರ ಹೋಗಿ ಏನೋ ಕಲ್ತ್ಕೊಂಡು ಬರಬೇಕಾದ ಅಗತ್ಯ ಇಲ್ಲ. ಒಂದು ಸಣ್ಣ ಚೇಂಜಸ್ ಮೂಲಕ ನಮ್ಮ ಲೈಫನ್ನು ತುಂಬಾನೇ ಸುಲಭ ಮಾಡ್ಕೋಬಹುದು. ಅದಕ್ಕೆ ಖಂಡಿತವಾಗಿಯೂ ಎಕ್ಸಾಂಪಲ್ ನಾನೇ ನಿಮ್ಮ ಕಣ್ಣೆದುರೇ ನಿಂತಿದ್ದೀನಿ. ನನ್ನ ಲೈಫ್ ಸ್ಟೈಲ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟು ಸುಲಭವಾದ ಜೀವನ ನಂದು ಅಂತ. ಅದೇ ರೀತಿ ನೀವು ಕೂಡ ನಿಮ್ಮ ಜೀವನನ ಜಸ್ಟ್ ಒಂದು ಸ್ಟೆಪ್ಪಲ್ಲಿ ಸುಲಭ ಮಾಡ್ಕೊಂಡ್ಬಿಡ್ಬೋದು. ಹೇಗೆ ಅದನ್ನು ಕೂಡ ನಿಮ್ಗೆ ಹೇಳೇ ಬಿಡ್ತೀನಿ, ಲೇಟ್ ಮಾಡೋದು ಯಾಕೆ? ಏನಂದ್ರೆ ನಾವು ಮಾಡಬೇಕಾಗಿರೋದಿಷ್ಟೇ. ನಾವು ಯಾವಾಗಲೂ ಅಂದ್ಕೊಂಡಿರ್ತೀವಿ ಮನೇಲಿರೋ ವಸ್ತುಗಳು ಜಾಸ್ತಿ ಇದ್ದಷ್ಟು ಫುಲ್ ಕಂಫರ್ಟೇಬಲ್ ಲೈಫ್ ಇರುತ್ತೆ, ಜೀವನ ಸುಲಭ ಆಗತ್ತೆ, ಹಾಗೆ ಹೀಗೆ ಅಂತ. ಖಂಡಿತವಾಗಿ ಸುಳ್ಳು. ಮನೇಲಿರೋ ವಸ್ತುಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೋಬೇಕು. ಆದ್ರೆ ಏನ್ ನಾವು ಅಂದ್ಕೊಂಡಿರ್ತೀವಿ ಅದರ ರಿವರ್ಸ್ ಪ್ರೋಸೆಸ್ ಅಷ್ಟೇ. ಮನೇಲಿ ವಸ್ತುಗಳು ಕಡಿಮೆ ಇದ್ದಷ್ಟು ಲೈಫ್ ತುಂಬಾನೇ ಸುಲಭ ಆಗತ್ತೆ. ಹೇಗಪ್ಪ ಅಂತೀರಾ? ನೋಡಿ, ವಸ್ತುಗಳು ಕಡಿಮೆ ಇದ್ದಷ್ಟು ಫ್ರೀ ಸ್ಪೇಸ್ ಬೇಕಾದಷ್ಟು ನಮಗೆ ಸಿಗತ್ತೆ. ಕ್ಲೀನಿಂಗ್ ಮಾಡೋದು ಈಸಿ. ಜಾಸ್ತಿ ವಸ್ತುಗಳಿದ್ರೆ ಕ್ಲೀನಿಂಗ್ ಮಾಡೋದು ಕಷ್ಟ, ಮತ್ತೆ ಮತ್ತೆ ಅದನ್ನ ಜೋಡ್ಸೋ ಕೆಲಸನೂ ಇರುತ್ತೆ, ಅದು ಕೆಲಸ ಇಲ್ಲ. ಬೇಕಾದಷ್ಟು ಫ್ರೀ ಜಾಗ ಸಿಗತ್ತೆ, ಕೆಲಸ ಕಡಿಮೆ ಆಗತ್ತೆ, ಟೈಮ್ ಉಳಿಯತ್ತೆ, ಎನರ್ಜಿನೂ ಉಳಿಯತ್ತೆ. ಸುಸ್ತಾಯ್ತಪ್ಪ, ಅಯ್ಯೋ ಕೆಲಸ ಮಾಡಿ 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 ಸುಸ್ತಾಯ್ತು ಅಂತ ಒಂದಿನ ಕೂಡ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಇರೋದೇ ಸ್ವಲ್ಪ ಕೆಲಸ, ಅದನ್ನ ಮಾಡೋದ್ರಲ್ಲಂತೂ ಖಂಡಿತವಾಗಿ ಸುಸ್ತಾಗಲ್ಲ. ಹಾಗಾಗಿ ನಿಮ್ಗೆ ಎನರ್ಜಿನೂ ಇರುತ್ತೆ, ಟೈಮು ಇರುತ್ತೆ, ಬೇಕಾದಷ್ಟು ಫ್ರೀ ಜಾಗನೂ ಇರುತ್ತೆ, ಎಲ್ಲಾನು ಕೂಡ ನಿಮ್ದಾಗತ್ತೆ. ಎಷ್ಟು ಕಡಿಮೆ ವಸ್ತುಗಳನ್ನ ತಗೊಳ್ತೀವೋ ಅಷ್ಟು ಕಡಿಮೆ ಖರ್ಚುಗಳಾಗತ್ತೆ ಅನ್ನೋದು ನೀವು ಒಪ್ತೀರಾ ಅಲ್ವಾ? ಹಾಗೆ ತಾನಾಗಿ ಸೇವಿಂಗ್ಸ್ ಆಗ್ತಾ ಆಗ್ತಾ ಹೋಗುತ್ತೆ. ಮುಂಚೆ ನೀವೇನೋ ಒಂದು 10 ಬಟ್ಟೆಗಳನ್ನ ತಗೊಳ್ತೀರಿ ಅಂತ ಅಂದ್ಕೊಳ್ಳಿ, ಒಂದು ವರ್ಷಕ್ಕೆ 3-4 ಬಟ್ಟೆ ತಗೊಂಡ್ರೆ ಖಂಡಿತವಾಗಿಯೂ ಅದರಲ್ಲಿ ದುಡ್ಡು ಉಳಿಯತ್ತೆ ತಾನೆ. ಅದನ್ನ ವಾಪಸ್ ಎಲ್ಲ ಜೋಡಿಸಿ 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 ಇಡಕ್ ಜಾಗ ಆಗಲ್ಲ ಅಂತ ಇನ್ನೊಂದು ಅಲ್ಮಾರಿ ತಗೊಳ್ಳೋ ಕೆಲ್ಸನೂ ಕಡಿಮೆ ಆಗತ್ತೆ, ಅದ್ರ ಖರ್ಚು ಉಳಿಯತ್ತೆ. ಪುನಃ ಪುನಃ ಅದನ್ನೇ ಜೋಡ್ಸೋದು ಜೋಡ್ಸೋದು, ಆಮೇಲೆ ಹೋಗೋವಾಗೆಲ್ಲ ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಎಲ್ಲ ಬಟ್ಟೆ ಓಪನ್ ಮಾಡಿ ನೋಡ್ಬಿಟ್ಟು ಆಮೇಲೆ ಹೇಳ್ತೀರಾ ಹಾಕೊಂಡು ಹೋಗಕ್ಕೆ ಯಾವ್ದು ಹೊಸ ಸೀರೆನೇ ಇಲ್ಲ ರೀ ಅಂತ. ಆ ಟೆನ್ಷನ್ ಇರಲ್ಲ, ಇರೋದೇ ಅದು ಅಂತ ಗೊತ್ತಿದ್ದಾಗ ಅದರಲ್ಲಿ ಯಾವ್ದೊಂದು ಎತ್ಕೊಳ್ತೀರಾ, ಹಾಕೊಳ್ತೀರಾ. ಅರ್ಧ ಗಂಟೆ ರೆಡಿ ಆಗೋರು 10 ನಿಮಿಷದಲ್ಲಿ ರೆಡಿಯಾಗಿ ಹೊರಟ್ಬಿಟ್ಟಿರ್ತೀರಾ. ಇವಾಗ ಒಪ್ಕೊಳ್ತೀರಾ ತಾನೇ, ಟೈಮು ಸೇವ್ ಆಗತ್ತೆ, ದುಡ್ಡು ಸೇವ್ ಆಗತ್ತೆ, ಜಾಗನೂ ಸೇವ್ ಆಗತ್ತೆ ಅಂತ. ಅದಕ್ಕೂ ಹೆಚ್ಚಿನದಾಗಿ ಹೇಳಬೇಕು ಅಂದ್ರೆ ಒಂದು ಕ್ಲಾರಿಟಿ ಇರುತ್ತೆ ಲೈಫಲ್ಲಿ. ನೀವು ಪ್ರತಿಯೊಂದನ್ನು ಕನ್ನಡದಲ್ಲಿ ಸ್ವಲ್ಪ ಎಲ್ಲಾದರೂ ನಾನು ತಪ್ಪಿದಲ್ಲಿ ಅಥವಾ ಮಧ್ಯ ಮಧ್ಯದಲ್ಲಿ ಇಂಗ್ಲಿಷ್ ಪದಗಳನ್ನು ಉಪಯೋಗಿಸಿದಲ್ಲಿ ದಯವಿಟ್ಟು ಕ್ಷಮಿಸಿ. ಯಾಕೆಂದ್ರೆ ಅಭ್ಯಾಸ ಬಲ ನೋಡಿ, ಬೆಂಗಳೂರಲ್ಲಿ ಇದ್ಮೇಲೆ ಎಲ್ಲ ಭಾಷೆಗಳು ಮಿಕ್ಸಪ್ ಆಗ್ಬಿಟ್ಟಿದೆ. ಎಷ್ಟು ಕಡಿಮೆ ವಸ್ತುಗಳಿದ್ದಷ್ಟು ನಾನು ಹೇಳ್ದಾಗೆ ಜಾಗನೂ ಉಳಿಯುತ್ತೆ, ಟೈಮು ಉಳಿಯುತ್ತೆ, ಎನರ್ಜಿ ಉಳಿಯುತ್ತೆ, ಎಲ್ಲಾನು ಸರಿ, ದುಡ್ಡು ಉಳಿತಾಯ ಆಗತ್ತೆ. ಅದರಿಂದ ಹೆಚ್ಚು ಏನಪ್ಪ ಪ್ರಯೋಜನ ಆಗತ್ತೆ ಅಂದ್ರೆ, ಪ್ರತಿಯೊಂದು ವಸ್ತು ಕಣ್ಣಿಗೆ ಕಾಣತ್ತೆ ರೀ. ಅಲ್ಲಿ ಹುಡುಕ್ಬೇಕು, ಇಲ್ಲಿ ಹುಡುಕ್ಬೇಕು, ಎಲ್ಲಿಟ್ಟಿದ್ದೀನೋ ಮರ್ತೋಗಿದೆ ಅನ್ನೋ ಟೆನ್ಷನ್ನೇ ಇರಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕೀ ಎಲ್ಲಿದೆ, ಅದೆಲ್ಲಿದೆ, ಇದೆಲ್ಲಿದೆ ಅಂತ ನೀವು ಯಾರನ್ನೂ ಕೇಳಬೇಕಾಗಿಲ್ಲ. ಯಾಕೆಂದ್ರೆ ಇರೋದೇ ಸ್ವಲ್ಪ ವಸ್ತುಗಳು, ಎಲ್ಲಾನು ಕಣ್ಣೆದುರಿಗೆ ಇರುತ್ತೆ. ಹುಡ್ಕೋ ಕೆಲಸ ಅಂತೂ ಇಲ್ವೇ ಇಲ್ಲ. ಇವತ್ತಿನವರೆಗೂ ನಮ್ಮ ಮನೇಲಿ ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿದೆ ಅಂತ ಪ್ರತಿಯೊಬ್ಬರಿಗೂ ಕಣ್ಣೆದುರೆ ಕಾಣುತ್ತೆ. ಹಾಗಾಗಿ ಅದೆಲ್ಲಿಟ್ಟಿದೆಯಾ, ಇದೆಲ್ಲಿಟ್ಟಿದೆಯಾ ಇಲ್ವೇ ಇಲ್ಲ. ಜೀವನ ತುಂಬಾನೇ ಸುಲಭ ಆಗ್ಬಿಡತ್ತೆ. ಇನ್ನು ಏನಪ್ಪಾ ಅಂದ್ರೆ, ನೀವು ಎಷ್ಟು ಕಡಿಮೆ ವಸ್ತುಗಳನ್ನ ಉಪಯೋಗಿಸ್ತೀರೋ ಅಷ್ಟೇ ವೇಸ್ಟ್ ಪ್ರೊಡ್ಯೂಸ್ ಆಗತ್ತೆ. ಬೆಂಗಳೂರಲ್ಲಂತೂ ಕಸ ಹಾಕಕ್ಕಂತೂ ಜಾಗನೇ ಇಲ್ಲ ಬಿಡಿ. ನಿಜವಾಗ್ಲೂ ಹೇಳ್ತೀವಿ, ಕಸ ಹಾಕೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿರುತ್ತೆ ಬೆಂಗಳೂರಲ್ಲಿ. ನೀವು ಎಷ್ಟು ಕಡಿಮೆ ವಸ್ತುಗಳನ್ನ ತಗೊಳ್ತೀರೋ ಅಷ್ಟೇ ಕಡಿಮೆ ವೇಸ್ಟೇಜ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಬೆಂಗಳೂರನ್ನು ಸೇವ್ ಮಾಡೋದು ಬೇಡ, ಇಲ್ಲ ಯಾವುದೇ ನೀವು ಇರೋ ಯಾವುದೇ ಜಾಗವನ್ನಾಗ್ಲಿ ನಮ್ಮ ಭೂಮಿಯನ್ನ ಸೇವ್ ಮಾಡೋ ಅಂತ ಉಳಿಸ್ಕೊಂಡು ಹೋಗೋದಕ್ಕೂ ಕೂಡ ಒಂದು ನಮ್ಮ ಸಣ್ಣ ಅಳಿಲು ಸೇವೆ ಅಂತ ನಾವೇನ್ ಹೇಳ್ತೀವಿ, ಅದನ್ನು ಕೂಡ ನಾವು ಕಡಿಮೆ ವಸ್ತುಗಳನ್ನ ತಗೊಳ್ಳೋದ್ರಿಂದ ಮಾಡ್ಬೋದು. ಇದರ ಅರ್ಥ ವಸ್ತುಗಳನ್ನೇ ತಗೋಬಾರ್ದು ಅಂತಲ್ಲ, ಖಂಡಿತವಾಗಿಯೂ ಹಾಗನ್ಕೋಬೇಡಿ. ನಾನು ವಸ್ತುಗಳನ್ನ ತಗೊಳ್ಳೋದ್ರ ವಿರುದ್ಧ ಖಂಡಿತವಾಗಿಯೂ ಅಲ್ಲ. ಎಷ್ಟು ಅಗತ್ಯ ಇದೋ ಅಷ್ಟೊಂದು ತಗೊಳ್ಳಿ, ಯಾವುದು ತುಂಬಾ ಇಷ್ಟನೋ ಅದನ್ನು ತಗೊಳ್ಳಿ. ಹಾಗಂತ ಸಿಕ್ಕದೆಲ್ಲ ತಗೊಳ್ಳೋದು, ಮನೆ ತುಂಬಾ ಸಾಮಾನುಗಳನ್ನು ತುಂಬಿಸ್ಕೊಳ್ಳೋದು ದಯವಿಟ್ಟು ಮಾಡಬೇಡಿ. ಇದನ್ನೇ ಆಧಾರಿತವಾಗಿ ಒಂದು ಲೈಫ್ ಸ್ಟೈಲ್ ಅನ್ನ ಬದುಕ್ತಾ ಇದ್ದಾರೆ, ಅದನ್ನ ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ಅಂತ ಕರೀತಾರೆ. ಪಾಶ್ಚಾತ್ಯ ದೇಶಗಳಲ್ಲಿ, ಜಪಾನಲ್ಲಿ, US ಅಲ್ಲಿ ಎಲ್ಲ ಅದನ್ನು ತುಂಬಾ ಟ್ರೆಂಡ್ ತರ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ಕೂಡ ಎಷ್ಟು ಕಡಿಮೆ ವಸ್ತುಗಳು ಸಾಧ್ಯನೋ ಅಷ್ಟೇ ಕಡಿಮೆ ವಸ್ತುಗಳಲ್ಲಿ ಬದುಕ್ತಾ ಇದ್ದಾರೆ. ನಿಜವಾಗಿ ನಮ್ಮ ಭಾರತೀಯರಿಗೆ, ಕರ್ನಾಟಕದವ್ರಿಗಂತೂ ಇದು ಹೊಸ್ತ್ ಅಲ್ವೇ ಅಲ್ಲ. ನಂಗೆ ನೆನಪಿದೆ, ನಮ್ ತಾತಂದ್ರು ಕೂಡ ಇದೇ ತರ ಬದುಕ್ತವ್ರು. ಎಷ್ಟು ಕಡಿಮೆ ವಸ್ತುಗಳು ಸಾಧ್ಯನೋ ಅಷ್ಟು ಕಡಿಮೆ ವಸ್ತುಗಳಲ್ಲಿ ಅಥವಾ ಒಂದ್ ಎರಡು ಮೂರೇ ಬಟ್ಟೆಗಳಲ್ಲಿ ಬದುಕಿರೋರು. ಆಗ ಅವ್ರು ಎಷ್ಟು ಖುಷಿಯಾಗಿರ್ತಾ ಇದ್ರು. ಒಂದು ದಿನ ಕೂಡ ಅವ್ರು ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಅಂದಿದ್ ನಾನಂತೂ ನೋಡಿಲ್ಲ. ಯಾವತ್ತೂ ಅವ್ರ ಮುಖದಲ್ಲಿ ನಗು ಇರೋದು. ಅದೇ ರೀತಿ ನಾವು ಕೂಡ ಬದುಕಿದ್ವಿ ಕೂಡ ಚಿಕ್ಕಂದಲ್ಲಿ. ಆದ್ರೆ ಮಧ್ಯೆ ಏನಾಯ್ತು, ಎಲ್ಲ ತರ ಪಾಶ್ಚಾತ್ಯ ನಾಗರಿಕತೆ ತರ ನಾವು ಶುರು ಮಾಡಿದ್ವಿ. ಅದು ಬೇಕು, ಇದು ಬೇಕು, ಮನೆ ತುಂಬಾ ಸಾಮಾನ್ ಬೇಕು. ನಾನು ಕೂಡ ಮಾಡಿದೀನಿ ಅದನ್ನ, ಇಲ್ಲ ಅಂತ ಅನ್ನಲ್ಲ. ಕೆಲವು ವರ್ಷಗಳ ಕಾಲ ಮನೆ ತುಂಬಾ ವಸ್ತುಗಳನ್ನು ತುಂಬಿಸ್ಕೊಂಡಿದ್ದಾಯ್ತು. ಅದ್ರ ಜೊತೆ ಜೊತೆಗೇನೆ ಎಲ್ಲ ಆಧುನಿಕತೆ ವಸ್ತುಗಳು ಎಲ್ಲ ಆಗ್ತಾ ಆಗ್ತಾ ಹೋದಂಗೂ ಕೆಲ್ಸ ಮುಗಿಸ್ಕೊಳ್ಳಕ್ಕೆ ಆಗಲ್ಲ. ಏನಾಗತ್ತೆ, ಇಡೀ ದಿನ ನಾವು ಅದನ್ನ ಕ್ಲೀನ್ ಮಾಡು ಕ್ಲೀನ್ ಮಾಡು, ಮತ್ತೆ ಮತ್ತೆ ಜೋಡಿಸು, ಮತ್ತೆ ಮತ್ತೆ ಜೋಡಿಸು, ಅದೇ ಕೆಲಸದಲ್ಲೇ ಮುಳುಗೋಗಿರ್ತೀವಿ. ನಮಗ್ ಬೇಕಾದ ಕೆಲ್ಸಕ್ಕೆ ನಮಗೋಸ್ಕರ ಟೈಮೇ ಸಿಗದಂಗೆ ಆಗ್ಬಿಡತ್ತೆ. ಅವಾಗ ನಾನು ಅರ್ಥ ಮಾಡ್ಕೊಂಡಿದ್ದು, ಇಲ್ಲ ಮುಂಚಿನವರು ಈ ತರ ಬದುಕ್ತಾ ಇದ್ರು, ಇದರಿಂದಾನೇ ನಾವು ಈಸಿಯಾಗಿ ಬದುಕೋದಕ್ಕೆ ಸಾಧ್ಯ ಅಂತ.
ಅದನ್ನೇ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯ್ತು, ಇದೊಂದು ಮಿನಿಮಲಿಸ್ಟ್ ಲೈಫ್ ಸ್ಟೈಲ್ ಅಂತ. ಇದನ್ನು ಪಾಶ್ಚಾತ್ಯ ದೇಶದವರು ತುಂಬಾನೇ ಬದುಕ್ತಾ ಇದ್ದಾರೆ, ಎಷ್ಟೊಂದು ಜನಗಳು ಇದೇ ತರ ಸಿಂಪಲ್ ಆಗಿ ಬದುಕ್ತಾ ಇದ್ದಾರೆ ಅಂತ ಅವಾಗ ಗೊತ್ತಾಯ್ತು. ಅದನ್ನ ಅಂತೀವಲ್ಲ, ನಮ್ಮ ಹತ್ರ ಇರೋದ್ರ ಬೆಲೆ ಇನ್ನೊಬ್ರು ಹೇಳಿದ್ಮೇಲೆ ನಮ್ಗೆ ಗೊತ್ತಾಗೋದು ಅಂತ, ಹಂಗಾಗಿದೆ ಪರಿಸ್ಥಿತಿ. ಅದನ್ನೇ ನಾನು ಪಾಲಿಸ್ಕೊಂಡು ಬಂದೆ. ಕಳೆದ 3 ವರ್ಷದಿಂದ ನಾನು ಅದೇ ತರ ಬದುಕ್ತಾ ಇದ್ದೀನಿ. ಹಾಗೂ ಅದೇ ವಿಷಯವನ್ನ ನಾನು ಇಂಡಿಯನ್ ಮಿನಿಮಲಿಸ್ಟ್ ಮಾಮ್ ಚಾನಲ್ ಏನಿದೆ ಅದರಲ್ಲಿ ಸಾಕಷ್ಟು ಜನರಿಗೆ ಅದನ್ನು ಹೇಳ್ತಾ ಇದ್ದೀನಿ ಕೂಡ. ಅದನ್ನು ತುಂಬಾ ಹಲವಾರು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ನಿಮಗೂ ಕೂಡ ಇದನ್ನ ಸತ್ಯ ಅನ್ಸಿದಲ್ಲಿ ಹೀಗೆ ಕೆಲವೇ ಕಡಿಮೆ ವಸ್ತುಗಳಲ್ಲಿ ನಾವು ತುಂಬಾ ಚೆನ್ನಾಗಿ ಬದುಕೋದು ಅಂತ ನಿಮಗೂ ಕೂಡ ಅನ್ಸಿದಲ್ಲಿ, ಅಥವಾ ನಾನು ಹೇಳಿರೋ ವಿಷಯದಲ್ಲಿ ಏನಾದ್ರೂ ಒಂದು ಪಾಯಿಂಟ್ ಇದೆ ಅನ್ಸಿದಲ್ಲಿ ಖಂಡಿತವಾಗಿಯೂ ಲೈಕ್ ಮಾಡ್ರಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವಿಡಿಯೋ ನೋಡಿದ ಮೇಲೆ. ಹಾಗೂ ನಿಮ್ಗೆ ಇಷ್ಟ ಆಗಿದಲ್ಲಿ ಅನಿಸಿಕೆಗಳನ್ನು ಕೂಡ ತಿಳಿಸಿಕೊಡಿ. ಆ ಥರ ಮಿನಿಮಲಿಸ್ಟ್ ಲೈಫ್ ಸ್ಟೈಲನ್ನು ನಾವು ಹೇಗೆ ಬದುಕೋದು ಅದರ ಬಗ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ಖಂಡಿತವಾಗಿ ಕಾಮೆಂಟ್ಸಲ್ಲಿ ಕೇಳಿ. ನಾನು ಚಿಕ್ಕ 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 ವಿಡಿಯೋಗಳ ಮೂಲಕ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನ ಕನ್ನಡದಲ್ಲಿ ನಿಮಗೆ ತಿಳಿಸಿಕೊಡೋ ಪ್ರಯತ್ನ ಖಂಡಿತವಾಗಿಯೂ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಳಬರಾಗಿದ್ದಲ್ಲಿ ನಿಮ್ಮ ಪ್ರೀತಿಯನ್ನ ಕಾಮೆಂಟ್ಸ್ಗಳ ಮೂಲಕ ತೋರಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.